ಏನ್ ಹೆಸರಿದು? ಜುಡಿಯೋ ಅಂತ, ನಾಗರಬಾವಿ, ಬೆಂಗಳೂರಲ್ಲ.
ಜೂಡಿ. ಹಾಂ, ನಾಗರಬಾವಿ.
ಬಟ್ಟೆ ಬೇಕಾಗಿತ್ತು ಬಂದಿದೆ. ಎಲ್ಲಿ kannada ಸಾಂಗೇ ಬರ್ತಲ್ವಲ್ಲ?
ಇದು kannada ಸಾಂಗ್ ಇಲ್ಲ, ಆಲ್ಬಮ್ ಇದು kannada ಸಾಂಗ್ಸ್.
ಹಾ, kannada ಸಾಂಗ್ ಬರಲ್ಲ.
ನಮ್ದು ಎಲ್ಲಿ ಔಟ್ಲೆಟ್ ಎಲ್ಲಿದೆ ಜೂಡಿಯೋದಲ್ಲಿ ಎಲ್ಲೂ kannada ಸಾಂಗ್ಸ್ ಬರಲ್ಲ.
ಔಟ್ಲೆಟ್ ಎಲ್ಲಿದೆ ಬೆಂಗಳೂರು karnataka ದಲ್ಲಿ? ಎಲ್ಲೂ kannada ಸಾಂಗ್ ಬರಲ್ಲ. ಯಾಕೆ ರಾಮ್ ಅವರೇ?
ಇಲ್ಲ ಸರ್, ಗೊತ್ತಿಲ್ಲ, ಅದು ಕಂಪ್ನಿ ಕಡೆಯಿಂದ ಇರೋದು ಸ್ಟ್ಯಾಂಡರ್ಡ್. ಸೊ ಒಂದೇ ಅಂತಲ್ಲ ಇಲ್ಲ ಬೇಕು ಸರ್.
kannada ಸಾಂಗ್ ಬೇಕಲ್ಲ ಗುರು kannada ಕಸ್ಟಮರ್ಗೆ.
ಅಂದರೆ ಆಲ್ಮೋಸ್ಟ್ ಪ್ಯಾನ್ india 400 stores ಇದೆ, ಎಲ್ಲೂ ಹಾಕಲ್ಲ, ಒಂದೇ ಇದೆ ಸಾಂಗ್ ಹಾಕ್ತಾರೆ.
ಅಲ್ಲ, india ಕತೆ ಬೇಡ ನನಗೆ, ನನಗೆ ಇದೇ ಸಾಕು. ನನಗೆ karnataka ನಾನು ನೋಡ್ಕೋತೀನಿ. karnataka ದಲ್ಲಿ ಇದ್ಮೇಲೆ kannada ಯಾಕೆ ಹಾಕಲ್ಲ ನೀವು?
ಇಲ್ಲ ಸರ್, ಅದು ಗೊತ್ತಿಲ್ಲ, ಕಂಪ್ನಿ ಸ್ಟ್ಯಾಂಡರ್ಡ್ ಇದೆ ಅದು ನಾವು ಹೇಳ್ತೀವಿ ಇಂಪ್ಲಿಮೆಂಟೇಷನ್.
ಗೊತ್ತಿಲ್ಲ ಅಂದ್ರೆ ಹೆಂಗೆ ಬ್ರದರ್? karnataka ದಲ್ಲಿ ನೀವು ಬಿಸ್ನೆಸ್ ಮಾಡ್ತೀರಾ ಅಂತಂದ್ರೆ kannada ಹಾಕೋಬೇಕಲ್ವಾ?
ಹ್ಞೂ ಸರ್, ಹೌದು, ಅದು ನಿಜನೇ, ನಾವು ಕನ್ನಡದವ್ರು ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ, ನಿಮ್ಮ ಬಗ್ಗೆ ನನ್ಗೆ ಬೇಜಾರಿಲ್ಲ ಬ್ರದರ್, ನಿಮ್ಮ ಬಗ್ಗೆ ನನ್ಗೆ ಬೇಜಾರಿಲ್ಲ.
ಅಂದರೆ ಈಗ ನಾರ್ಮಲ್ ಬರುತ್ತೆ, ಸೊ ನಾವೇನು ಮಾಡ್ತೀವಿ ಕಸ್ಟಮರ್
ಈಗ ನಾನು ಇಲ್ಲಿ ಬರ್ತೀನಿ ಅಂದ್ರೆ ನನ್ನ ಕಿವಿಗೆ kannada ಕೇಳಬೇಕಲ್ಲ, ಬರೀ ಇಂಗ್ಲೀಷ್ ಇದ್ರೆ ಹೆಂಗೆ?
ಹೌದು ಸರ್, ಅದು ನನ್ನ ಫೀಡ್ಬ್ಯಾಕ್ ಸಜೆಷನ್ ಇದೆ, ಸೊ ನೀವು ಕೊಡಿ, ಅದು ಎಸ್ಕಲೇಟ್ ಮಾಡ್ತೀವಿ.
ಅಲ್ಲ, ಫೀಡ್ಬ್ಯಾಕು ಮಾಡೋಣ, ಬಟ್ ಇಲ್ಲಿ ಬರೋ kannada ಕಸ್ಟಮರ್ಸ್ ಕೇಳ್ಬೇಕು ನಿಮ್ಮನ್ನ.
ಹ್ಞೂ
ಅಟ್ಲೀಸ್ಟ್ ಒಂದು ಇಮೇಲ್ ಮಾಡೋಂಥದ್ದು ಅಥವಾ ನಿಮ್ಮನ್ನ ಕೇಳೋಂಥದ್ದು ಅದನ್ನ ಮಾಡಬೇಕು.
ಸರ್, ಹೌದು. ಹಾಂ, ಅಲ್ಲಲ್ಲ, ಅಂದರೆ ನಮ್ಮದು.
ಕನ್ನಡದವ್ರು ಬಂದು ಅವ್ರ ಪಾಡಿಗೆ ಹೋದ್ರೆ ಇಲ್ಲೆಲ್ಲ ಹಿಂದಿ ವಾಲ್ರು ಇಲ್ಲಿ ತುಳಿದು ನಮ್ಮ kannada ಭಾಷೆನ.
ಹಾಂ ಸರ್, ಇಲ್ಲ ಆ ಥರ ಅಂತ ಹಿಂದಿ ಒಲ್ರು ಹಂಗೆ ಅಂತ ಏನಿಲ್ಲ.
ಹಾ, ಊನಪ್ಪ, ನೆನ್ನೆ SBI bank ಹೋಗಿದ್ದೆ ಚಂದ್ರಲೇಔಟ್ಗೆ.
ಸೊ ಆ ಥರ ಅಂದರೆ ಹ್ಞೂ
3 ವರ್ಷ ಆಗೈತೆ. ಒಂದು ಮಹಿಳೆ ಅಲ್ಲಿ ಬ್ಯಾಂಕಿಗೆ ಸೇರ್ಕೊಂಡು, ಹಿಂದಿಯವರು kannada ಮಾತಾಡಕ್ ರೆಡಿ ಇಲ್ಲ, ಒಂದು ಅಕ್ಷರ ಮಾತಾಡಲ್ಲ.
ಹ್ಞೂ ಹ್ಞೂ.
ನೀವ್ ಹೇಳ್ತೀರಾ, ಅರ್ಥ ಆಯ್ತಾ?